ಸರ್, ನಮ್ ಕನ್ನಡ ಬರಲ್ಲ.
ಏನ್ರಿ ಇದು?
ಜಮೀನುಗಳು ಅಕ್ರಮ ಒತ್ತುವರಿ, ಪೊಲೀಸ್ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯ, ಅಧಿಕಾರಿಗಳ ಹಾಗೂ ಒತ್ತುವರಿದಾರರ ನಡುವೆ ಮಾತಿನ ಸಮರ.
ಒಂದು ಚದುವು.
ನೋಡ್ರಿ, ಐವತ್ತೊಂದು ಮತ್ತೆ one forty eight one forty eight ಎರಡನ್ನೂ ಅಳತೆ ಮಾಡ್ತಾ ಇದ್ದೀನಿ.
ಹಾ, ಕುಯ್ತು ನೋಡಪ್ಪ. ಹ್ಞೂ, ಒಂದು ಸರ್, ನೂರ ಐವತ್ತೊಂದರಲ್ಲಿ ಎಷ್ಟಕ್ಕೆ ನಿಮ್ಗೆ ಅರ್ಧ ಅಳತೆ ಮಾಡ್ಬೇಕಂತ ಆರ್ಡರ್ ಬಂದಿದೆ?
ಮೂರ್ ಎಕರೆ ಹದಿನಾಲ್ಕು ಗುಂಟೆ ಅಂತ ಕೊಟ್ಟಿದ್ದಾರೆ.
ಸರಿಯಾಗಿ
ಸರ್ಕಾರಿ ಬಂಜರು ಮತ್ತು ಸರ್ಕಾರಿ ಖರಾಬು ಜಮೀನುಗಳನ್ನ ಕೆಲವರು ಅಕ್ರಮ ಒತ್ತುವರಿ ಮಾಡಿಕೊಂಡಿದ್ದು, ಜಮೀನುಗಳನ್ನ ಅಳತೆ ಮಾಡಿ ಗಡಿ ಗುರುತಿಸಿ ಅಕ್ರಮ ತೆರವುಗೊಳಿಸಲು ಹೋದ ಅಧಿಕಾರಿಗಳ ಹಾಗೂ ಒತ್ತುವರಿದಾರರ ನಡುವೆ ಮಾತಿನ ಸಮರ ನಡೆದು ಹೋಯಿತು. ಹೌದು ವೀಕ್ಷಕರೇ, ಅದು ಎಲ್ಲಿ ಅಂತೀರಾ? Chintamani ತಾಲೂಕಿನ ಮುರುಗಮಲ್ಲ ಹೋಬಳಿ ಜುಂಜನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ತೊಂದರಲ್ಲಿ ಎರಡು ಎಕರೆ ಮೂವತ್ತು ಗುಂಟೆ ಸರ್ಕಾರಿ ಬಂಜರು ಮತ್ತು ಸರ್ವೆ ನಂಬರ್ ನೂರ ನಲವತ್ತ ಎಂಟರಲ್ಲಿ ಒಂದು ಎಕರೆ ಹದಿನಾರು ಗುಂಟೆ ಸರ್ಕಾರಿ ಖರಾಬು ಜಮೀನುಗಳು ಇದ್ದು, ಈ ಜಮೀನುಗಳನ್ನ ಕೆಲವರು ಒತ್ತುವರಿ ಮಾಡಿಕೊಂಡಿದ್ದು ತೆರವುಗೊಳಿಸುವಂತೆ ಗ್ರಾಮಸ್ಥರು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಮೇರೆಗೆ ಸರ್ವೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಜಮೀನುಗಳನ್ನ ಅಳತೆ ಮಾಡಲು ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಫೀಲ್ಡ್ಗೆ ಇಳಿದಾಗ ಒತ್ತುವರಿದಾರರ ಹಾಗೂ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ನಂತರ ಸ್ಥಳಕ್ಕೆ ಬಂದ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಒತ್ತುವರಿದಾರರನ್ನ ಜಮೀನು ಅಳತೆ ಮಾಡಲು ಅವಕಾಶ ಕಲ್ಪಿಸಿಕೊಡಲು ಕೋರಿದ್ದಾರೆ. ಒತ್ತುವರಿದಾರರು ಸರ್ವೆ ಮಾಡಲು ಬಿಡದೆ ಇರುವ ಕಾರಣಕ್ಕೆ ಪೊಲೀಸರು ಸರ್ವೆ ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಅಳತೆ ಮಾಡಲು ಸೂಕ್ತ ಬಂದೋಬಸ್ತ್ ನೀಡಿ ಸರ್ವೆ ಕಾರ್ಯ ಮುಗಿಸಿಕೊಟ್ಟಿದ್ದಾರೆ.
ಒಂದು ಚದುವು.
ನೋಡ್ರಿ, ಐವತ್ತೊಂದು ಮತ್ತೆ one forty eight one forty eight ಎರಡನ್ನೂ ಅಳತೆ ಮಾಡ್ತಾ ಇದ್ದೀನಿ.
ಹಾ, ಕುಯ್ತು ನೋಡಪ್ಪ. ಹ್ಞೂ, ಒಂದು ಸರ್, ನೂರ ಐವತ್ತೊಂದರಲ್ಲಿ ಎಷ್ಟಕ್ಕೆ ನಿಮ್ಗೆ ಅರ್ಧ ಅಳತೆ ಮಾಡ್ಬೇಕಂತ ಆರ್ಡರ್ ಬಂದಿದೆ?
ಮೂರ್ ಎಕರೆ ಹದಿನಾಲ್ಕು ಗುಂಟೆ ಅಂತ ಕೊಟ್ಟಿದ್ದಾರೆ.
ಸರಿಯಾಗಿ ಓದಿ ಸರ್, ನಮ್ ಕನ್ನಡ ಬರಲ್ಲ
ಏನ್ರಿ ಇದು?
ಸರ್. నీకు చదువు చదువు చెప్తాను.
ಮಾತಾಡಲ್ಲ.
మూడు ఎకరాలు ఉంటే ఆడు ఏముంది చదువు?
ಆಗುತ್ತಾ ಇಲ್ಲ ಹೇಳ್ರಿ.
చదువుతా కదా ఆయన.
ನಾನು ವಾಪಸ್ ಹೋಗ್ತೀನಿ.
ఆయన చదువుతా కదా. కాంగ్రెస్ పార్టీ చేస్తే
ಹೇಳ್ಬಿಡಿ.
సార్, రెండో తారీఖు రిక్వెస్ట్ ఇస్తున్నాను నేను. ఇప్పుడు కాపీ ఎలా ఆయన సైన్ వేస్తా ఉన్నా.